ಇಲ್ಲ, ಸಹಕಾರಿ ರಂಗದಲ್ಲಿ ಇರ್ತಕ್ಕಂಥ ನಾನು ಎಷ್ಟು ಸಂತೋಷ ಪಡ್ತೀನಿ, ಅದಕ್ಕಿಂತ ಹೆಚ್ಚಿಗೆ ಇದ್ರೆ ಸಂತೋಷ ಪಡ್ತಾ ಇದ್ದೀನಿ. ಯಾಕಂದ್ರೆ ಅಲ್ಲಿ ರಿಸ್ಕ್ ಇದೆ, ಇಲ್ಲಿ ರಿಸ್ಕ್ ಇಲ್ಲ. ನಾವು ಯಾವ ರೀತಿಯಿಂದ ಇದ್ರ ಜೊತೆ ಇರ್ತೀವಿ, ಸಾಗಾಣಿಕೆ ಮಾಡುವಂಥದ್ದು ಮೂಕ ಪ್ರಾಣಿಗಳ ಜೊತೆ. ಮೂಕ ಪ್ರಾಣಿಗಪ್ಪ ಅಂದ್ರೆ ಏನು, ನಾವು ಯಾವ ರೀತಿ ನಾವು ಪ್ರೀತಿ ತೋರಿಸ್ತೀವಿ, ಅವು ನಮ್ಗೆ ರಿಟರ್ನ್ ಪ್ರೀತಿ ತೋರಿಸ್ತಾವ
ಸಹಕಾರಿ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿ ಹಲವು ಪ್ರಶಸ್ತಿಯನ್ನು ಪಡೆದುಕೊಂಡು ತಮ್ಮದೇ ಆದ ಛಾಪು ಮೂಡಿಸಿರುವಂಥ ಪ್ರಕಾಶ್ ತಪಶೆಟ್ಟಿ ಅವರು ಈಗ ಕೃಷಿ ಕ್ಷೇತ್ರದಲ್ಲಿ ಕೈ ಹಾಕಿದ್ದಾರೆ. ಸಹಕಾರಿ ಕ್ಷೇತ್ರಕ್ಕಿಂತ ನೆಮ್ಮದಿ ಸಿಗುವುದು ಕೃಷಿ ಕ್ಷೇತ್ರದಲ್ಲಿ ಎಂಬ ಭಾವನೆಯಿಂದಾಗಿ ಕುರಿ ಸಾಕಾಣಿಕೆ ಕೇಂದ್ರ ತೆರೆದು ವಿವಿಧ ಬಗೆಯ ತಳಿಗಳನ್ನು ಸಾಕಾಣಿಕೆ ಮಾಡಿ ಗಮನ ಸೆಳೆಯುತ್ತಿದ್ದಾರೆ. ಬಾಗಲಕೋಟೆಯ ನಗರದ ಸಮೀಪ ಇರುವ ಶೀಗಿಕೇರಿ ಗ್ರಾಮದ ಬಳಿ ಸುಮಾರು ಹದಿನಾಲ್ಕು ಎಕರೆ ಪ್ರದೇಶದಲ್ಲಿ ಕುರಿ ಸಾಕಾಣಿಕೆ ಕೇಂದ್ರ ಮಾಡುವ ಜೊತೆಗೆ ವಿವಿಧ ಬೆಳೆಗಳನ್ನು ಬೆಳೆದು ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಸುಮಾರು ಒಂದು ಕೋಟಿಗೂ ಅಧಿಕ ವೆಚ್ಚದಲ್ಲಿ ಶೆಡ್ ನಿರ್ಮಾಣ ಸೇರಿದಂತೆ ವಿವಿಧ ಬಗೆಯ ತಳಿಗಳು ತಂದು ಕುರಿ ಸಾಕಾಣಿಕೆ ಕೇಂದ್ರ ಮಾಡಿದ್ದಾರೆ. ಇತ್ತೀಚಿನ ದಿನಮಾನದಲ್ಲಿ ರೈತರು ಯಾವುದೇ ಶ್ರಮ ಇಲ್ಲದೆ ಹೆಚ್ಚಿನ ಆದಾಯ ಗಳಿಸುವ ಬಗ್ಗೆ ಚಿಂತನೆ ಮಾಡುತ್ತಾರೆ. ಆದರೆ ಪ್ರಕಾಶ್ ತಪಶೆಟ್ಟಿ ಅವರು ಹೆಚ್ಚು ಶ್ರಮ ಹಾಕಿದರೆ ಲಾಭ ಖಚಿತ ಎಂದು ಹೇಳುತ್ತಾರೆ. ಮೂವತ್ತು ಲಕ್ಷ ರೂಪಾಯಿಗಳ ವೆಚ್ಚ ಮಾಡಿ ಶೆಡ್ ನಿರ್ಮಾಣ ಮಾಡಲಾಗಿದೆ. ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಕುರಿ, ಮೇಕೆ, ಆಡು, ಟಗರಿನ ವಿವಿಧ ತಳಿಗಳನ್ನು ಸಾಕಾಣಿಕೆ ಮಾಡುತ್ತಿದ್ದಾರೆ. ಇಷ್ಟೇ ಅಲ್ಲದೆ ಆಫ್ರಿಕಾ ದೇಶದ ತಳಿಯ ತಂದು ಅಭಿವೃದ್ಧಿಪಡಿಸುತ್ತಿದ್ದಾರೆ. ಮೇಕೆಯಿಂದ ಹಾಲು ತೆಗೆದು ಅವುಗಳನ್ನು ಮರಿಗೆ ಕುಡಿಸುತ್ತಾರೆ. ಕುರಿಗಳ ಆಹಾರಕ್ಕಾಗಿ ಬೆಲ್ಲ, ಎಣ್ಣೆ, ಕಾಳು, ಕಡಿ ಹಾಗೂ ಮೇವು ಸಂಗ್ರಹ ಮಾಡಿದ್ದಾರೆ. ಕೂಲಿ ಕಾರ್ಮಿಕರ ಮೂಲಕ ಎಲ್ಲ ರೀತಿಯಾಗಿ ನಿರ್ವಹಣೆ ಮಾಡುತ್ತಾರೆ. ಕಳೆದ ವರ್ಷ ಕೇವಲ ಎರಡು ಕುರಿಗಳಿಂದ ಪ್ರಾರಂಭ ಮಾಡಿರುವಂಥ ಈ ಕುರಿ ಕೇಂದ್ರದಲ್ಲಿ ಈಗ ಸುಮಾರು ನಾಲ್ಕುನೂರ ಐವತ್ತಕ್ಕೂ ಅಧಿಕ ಕುರಿಗಳು ಇವೆ. ಇದರಲ್ಲಿ ಸ್ಥಳೀಯ ತಳಿಗಳು ಹಾಗೂ ವಿದೇಶಿ ತಳಿಗಳಾಗಿರುವಂಥ ಬೋಯರ್, ಸಿರೋಹಿ, ಡಾರ್ಪರ್ ಸೇರಿದಂತೆ ಇತರ ತಳಿಗಳು ಸಹ ಅಭಿವೃದ್ಧಿಪಡಿಸುತ್ತಿದ್ದಾರೆ.
ಅಂತ ತಿಳ್ಕೊಂಡು ಇದನ್ನು ನಾನು ಕುರಿ ಸಾಗಾಣಿಕೆ ಮತ್ತು ಆಡು ಸಾಗಾಣಿಕೆ ಮಾಡ್ತಾಯಿದ್ದೀನಿ. ಇದು ಕಳೆದ ಒಂದೂವರೆ ವರ್ಷದಿಂದ ಮಾಡ್ತಾಯಿದ್ದೀನಿ. ಪ್ರಪ್ರಥಮವಾಗಿ ನಾನು ತಂದಿದ್ದು ಒಂದು ಆಡು ಮತ್ತು ಒಂದು ಹೋತ. ಹೋತ ಮರಿ ತಂದು ಕ್ರಮೇಣ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡ್ಕೊತ ಬಂದು ವಿವಿಧ ತಳಿಗಳನ್ನು ತಂದು ನಾನು ಮಾಡ್ತಾಯಿದ್ದೀನಿ. ಆ ನಂತರ ಇರ್ತಕ್ಕಂಥ ಉದ್ದೇಶ ಏನಪ್ಪ ಅಂದ್ರೆ, ಮೊದಲಿಂದನೂ ಸಹ ನಾನಾಗಲಿ, ನಮ್ಮ ತಂದೆಯವರಾಗಲಿ, ನಮ್ಮ ಪರಿವಾರದವ್ರು ಏನದಲ್ಪ, ಮೂಕ ಪ್ರಾಣಿಗಳ ಮೇಲೆ ಭಾಳ ಅಂದ್ರೆ ಭಾಳ ಪ್ರೀತಿ ಅವ್ರದ್ದು. ಅದ್ರ ಜೊತೆ ಇರ್ತಕ್ಕಂಥ ಒಡನಾಟ, ಅವನ ಭಾವನಾತ್ಮಕ ಸಂಬಂಧಗಳು, ಅವ್ರ ಜೊತೆ ನಮಗೆ ಇರ್ತಕ್ಕಂಥ ಒಂದು ಏನು ನಮ್ಮ ಸಂಬಂಧಗಳಿದಾವಲ್ಲ, ಭಾಳ ಚೆನ್ನಾಗಿರ್ತದೆ. ಅದರಿಂದನೇ ಹೆಚ್ಚಿಗೆ ನಾ ಕ್ರಮೇಣ ಒಂದು ಎರಡು ತರ್ಕೋತ ತರ್ಕೋತ ಒಂದು ಐದು ತಂದು, ಹತ್ತು ತಂದು, ಇಪ್ಪತ್ತೊಂದು, ಮೂವತ್ತೊಂದು, ನಲ್ವತ್ತೊಂದು, ಇವತ್ತಿನ ದಿವಸ ನಾಲ್ಕುನೂರ ಐವತ್ತರ ಮೇಲ್ಪಟ್ಟು ಹೀಗಾಗಿದೆ. ಕುರಿನೂ ಅದಾವ, ಟಗರುನೂ ಅದಾವ, ಆಡುನೂ ಅದಾವ, ಮೇಕೆನೂ ಅದಾವ, ಹೋತನೂ ಅದಾವ. ಎಲ್ಲ ರೀತಿಯಿಂದ ಬೇರೆ ಬೇರೆ ವಿವಿಧ ತಳಿಗಳನ್ನು ತಂದು ನಾನು ಅದನ್ನು ಸಾಗಾಣಿಕೆ ಮಾಡ್ತಾ ಇದ್ದೀನಿ. ಇದರಿಂದ ಏನಾಗ್ತಪ್ಪ, ಬರ್ತಕ್ಕಂಥ ಸಾಕಷ್ಟು ಜನ ಬರ್ತಾ ಇದ್ದಾರೆ ನಮ್ಮಲ್ಲಿ. ಈ ಟ್ರೈನಿಂಗ್ ಏನು ಬರ್ತಲ್ಲ, ಟ್ರೈನಿಂಗ್ ಬಂದವ್ರು ಸಹ ನನ್ನ ಶೆಡ್ಡಿಗೆ ಬಂದು ಯಾವ ತಳಿಗಳು ಹೆಂಗೆ ಅದಾರ, ಹೆಂಗೆ ಸಾಕಾಣಿಕೆ ಮಾಡ್ತೀರಿ, ಯಾವ ರೀತಿ ಮಾಡ್ತೀರಿ, ಮೇಂಟೆನೆನ್ಸ್ ಹೆಂಗೆ ಮಾಡ್ತೀರಿ, ಎಲ್ಲಿಂದ ತರಿಸ್ತೀರಿ, ಯಾವ ತಳಿಯಿಂದ ನಮ್ಗೆ ಉತ್ಪನ್ನ ಆಗ್ತದೆ, ಯಾವ ತಳಿಯಿಂದ ನಮ್ಗೆ ಆದಾಯ ಆಗ್ತದೆ ಅನ್ನುವಂಥದ್ದು ಕೇಳ್ಕೊತ ಬರ್ತಾರೆ. ಸಾಕಷ್ಟು ಟ್ರೈನಿಂಗ್ ಕೋರ್ಸ್ದವ್ರು ಬರ್ತಾರೆ ಇಲ್ಲಿ ನಮ್ಮ ಹತ್ರ.
ವಿದೇಶದಲ್ಲಿ ಯಾವ್ಯಾವುದು?
ಹಾಂ, ವಿದೇಶ ತಳಿಯಪ್ಪ ಅಂದ್ರೆ ಬೋಯರ್ ಐತ್ರಿ, ಸುಜೇತ್ ಐತಿ, ಡಾರ್ಪರ್ ಐತಿ, ಆನಂತರ ಸಿರೋಹಿ ಐತಿ.
ವಿದೇಶ ಒಟ್ಟು ಎಷ್ಟು ಎಕರೆ ಸರ್? ಎಷ್ಟು ಅಮೌಂಟ್ ಹಾಕಿರಿ?
ಟೋಟಲ್ ಇರ್ತಕ್ಕಂಥ ನಮ್ಮದು ಇರ್ತಕ್ಕಂಥ ಇಲ್ಲೇ ಏನದಲ್ಲ ಹದಿನಾಲ್ಕು ಎಕರೆ ಐತ್ರಿ. ಹದಿನಾಲ್ಕು ಎಕರೆದಾಗ ಹತ್ತು ಎಕರೆದಾಗ ಕಬ್ಬು ಮಾಡೀವಿ. ಈ ನಾಲ್ಕು ಎಕರೆದಾಗ ಏನೈತಲ್ಲ ನಮ್ಮ ಶೆಡ್ಡು ಕುರಿ ಸಾಗಾಣಿಕೆ ಮಾಡ್ತಕ್ಕಂಥದ್ದು ಏನು ಏರಿಯಾ ಐತಲ್ಲ, ನಾಲ್ಕು ಎಕರೆದಾಗ ಮಾಡ್ತಾಯಿದ್ವಿ.
ಎಷ್ಟು ಇನ್ವೆಸ್ಟ್?
ಈ ಕುರಿಗಳು ಮಹಾರಾಷ್ಟ್ರದ ಬಾಂಬೆ, ಪುಣಾ ಸೇರಿದಂತೆ ರಾಜ್ಯದ ವಿವಿಧ ಪ್ರದೇಶದಲ್ಲಿ ಮಾರಾಟ ಮಾಡುತ್ತಾರೆ. ಈಗಾಗಲೇ ಒಂದು ಕೋಟಿಗೂ ಅಧಿಕ ವೆಚ್ಚದಲ್ಲಿ ಕುರಿ ಸಾಕಾಣಿಕೆ ಕೇಂದ್ರ ಮಾಡಿದ್ದಾರೆ. ಇನ್ನು ಪಕ್ಕದಲ್ಲಿ ಬೃಹತ್ ಶೆಡ್ ನಿರ್ಮಾಣ ಮಾಡಲಾಗುತ್ತಿದ್ದು, ಹೈಟೆಕ್ ಶೆಡ್ ನಿರ್ಮಾಣ ಮಾಡಿ ವಿವಿಧ ಬಗೆಯ ತಳಿಗಳನ್ನು ತಂದು ಅಭಿವೃದ್ಧಿಪಡಿಸಲು ಮುಂದಾಗಿದ್ದಾರೆ. ಇದಕ್ಕಾಗಿ ಸರ್ಕಾರದ ಯೋಜನೆ ಮೂಲಕ ಒಂದು ಕೋಟಿಗೂ ಅಧಿಕ ಹಣ ಸಾಲ ತೆಗೆದುಕೊಂಡು ಇನ್ನೂ ಹೆಚ್ಚಿನ ಅಭಿವೃದ್ಧಿಪಡಿಸುವ ಉದ್ದೇಶ ಇಟ್ಟುಕೊಂಡಿದ್ದಾರೆ. ಪ್ರಾಮಾಣಿಕ ಹಾಗೂ ನಿಯತ್ತಾಗಿ ಕೆಲಸ ಮಾಡಿ ಶ್ರಮಪಟ್ಟರೆ ಸಾಕಷ್ಟು ಲಾಭ ಗಳಿಸಬಹುದು ಎಂದು ಸಂದೇಶ ನೀಡಿದ ಪ್ರಕಾಶ್ ತಪಶೆಟ್ಟಿ ಅವರು, ಸಹಕಾರಿ ರಂಗದ ಕೆಲಸಕ್ಕಿಂತ ಇದರಲ್ಲಿ ತೃಪ್ತಿ ಇದೆ ಎಂದು ಹೆಮ್ಮೆಯಿಂದ ತಿಳಿಸಿದ್ದಾರೆ.
ಯಾವುದೇ ರೀತಿಯಿಂದ ನಾವು ಹಾಲು ಮಾರಾಟ ಮಾಡೋದಿಲ್ಲ. ಆದರೆ ಇನ್ನೂ ಬಕ್ರೀದ್ಗೆ ಏನದಲ್ಲ, ಬಕ್ರೀದ್ ಮಾಡ್ತಕ್ಕಂಥ ನಮ್ಮ ವಿದೇಶ ತಳಿ ಬಿಟ್ಟು ನಮ್ಮ ಎಳಗ ಏನು ಇಲ್ಲಿ ಕೆರೂರು ಮತ್ತು ನಮ್ಮ ಅಮೀನ್ಗಡಲ್ಲಿ ಏನು ಸಿಗ್ತಾವಲ್ಲ ಆ ಎಳಗ ಮರಿಗಳು ಅವನ ಪ್ರತಿಯೊಂದು ಬಕ್ರೀದಿಗೆ ಮತ್ತು ನಮ್ಮ ರಂಜಾನಕ್ಕೆ ಜಾಸ್ತಿ ಹೋಗ್ತವೆ. ಅದನ್ನು ಸಣ್ಣ ಮರಿ ಅಂದ್ರೆ ಮೂರು ತಿಂಗಳ ನಾಲ್ಕು ತಿಂಗಳು ತಂದು ಯೋ ಏಳು ಎಂಟು ಸಾವಿರ ತಂದು ನಂತರ ಕೊಡುವ ಹೊತ್ನ್ಯಾಗ ಒಂದು ಇಪ್ಪತ್ತೈದು ಮೂವತ್ತು ಮೂವತ್ತು ಸಾವಿರ ನಾವು ಯಾವ ರೀತಿ ಮೇಯ್ಸ್ ಮೇಯಿಸ್ತೀವಿ ಆ ತೂಕದ ಆಧಾರದ ಮೇಲೆ ಅದನ್ನು ಮಾರಾಟ ಮಾಡ್ತೀವಿ.
ಈಗ ರೈತರಿಗೆ ಏನು ನೀವು ಸಂದೇಶ ಕೊಡೋದು?
ರೈತರಿಗೆ ಮಾರಾಟ ಮಾಡಲಿಕ್ಕೆ ಅಂದರೆ ಸಂದೇಶ ಕೊಡುವಂಥ ಉದ್ದೇಶ ಏನಪ್ಪ ಅಂತಂದ್ರೆ ರೈತರು ರೈತರನ್ನೇ. ಆದರೆ ರೈತರಿಗಿಂತ ಈಗಿನ ಆಧುನಿಕ ಯುಗದಾಗ ಏನಪ್ಪ ಒಮ್ಮೆ ದಿಢೀರಾಗಿ ನಾವು ಶ್ರೀಮಂತರಾಗಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಯೂಟ್ಯೂಬು ವೀಡಿಯೋಗಳು ಏನು ಮಾಡ್ತಾರಲ್ಲ ಅದು ಬಂದಂತ ನೋಡ್ಕೊಂಡು ಮಾಡಕ್ಕೆ ಹೋಗಿ ಕೈ ಸುಟ್ಕೋತಾರೆ. ಆದರೆ ಏನಪ್ಪ ಯಾವುದೇ ರೈತರಾಗಲಿ, ನಾವಾಗಲಿ, ಮತ್ತೊಬ್ಬರಾಗಲಿ, ಸಣ್ಣವರಾಗಲಿ, ಯುವಕರಾಗಲಿ, ಯಾರೇ ಇದ್ದರೂ ವಿದ್ಯಾವಂತರು ಸಹ ಇವತ್ತಿನ ದಿವಸ ಭಾಳ ಜನ ಇಲ್ಲಿ ಬರ್ತಾ ಇದ್ದಾರೆ. ಆದರೆ ಏನಪ್ಪ ಅಂದ್ರೆ ಪ್ರತಿಯೊಂದು ಕೆಲಸದೊಳಗೆ ನಿಯತ್ತಿರಬೇಕು, ಪ್ರಾಮಾಣಿಕತೆ ಇರಬೇಕು, ಅಂತ ಹಾವಭಾವಗಳನ್ನ ಅರ್ಥ ಮಾಡ್ಕೋಬೇಕು, ಯಾವ ರೀತಿ ಮೆಡಿಸಿನ್ ಕೊಡಬೇಕು, ಯಾವ ರೀತಿ ರೋಗ ಬರ್ತಾವ, ಅದಕ್ಕೆ ಮೇಂಟೆನೆನ್ಸ್ ಹೆಂಗೆ ಮಾಡ್ತೀರಿ, ಊಟ ಹೆಂಗೆ ಹಾಕ್ತೀರಿ, ತೌಡು ಹೆಂಗೆ ಹಾಕ್ತೀರಿ, ಫೀಡಿಂಗ್ ಹೆಂಗೆ ಮಾಡ್ತೀರಿ, ಯಾವ ರೀತಿದು ಯಾವ ಟೈಮ್ನಾಗ ಏನು ವ್ಯಾಕ್ಸಿನೇಷನ್ ಕೊಡಬೇಕು ಅನ್ನುವಂಥದ್ದು ನೋಡ್ಕೊಂಡು ನಾವು ಮಾಡ್ಬೇಕಾಗ್ತದೆ.
ಸರಿ, ನೀವು ಸರ್.
ಒಟ್ಟಿನಲ್ಲಿ ಯಾವುದೇ ಕೆಲಸ ಇರಲಿ, ಕಷ್ಟಪಟ್ಟು ಮಾಡಿದರೆ ಅದರಲ್ಲಿ ಫಲ ಸಿಕ್ಕು ಯಶಸ್ವಿ ಆಗುತ್ತದೆ ಎಂಬುದಕ್ಕೆ ಬಸವೇಶ್ವರ ಬ್ಯಾಂಕಿನ ಅಧ್ಯಕ್ಷರಾಗಿರುವಂಥ ಪ್ರಕಾಶ್ ತಪಶೆಟ್ಟಿ ಅವರೇ ಸಾಕ್ಷಿಯಾಗಿದ್ದಾರೆ. ಮೂಲತಃ ರೈತಾಪಿ ಕುಟುಂಬದಿಂದ ಬಂದ ಹಿನ್ನೆಲೆ ಕೃಷಿ ಚಟುವಟಿಕೆ ಸೇರಿದಂತೆ ಈ ರೀತಿಯಾಗಿ ಕುರಿ ಸಾಗಾಣಿಕೆ ಕೇಂದ್ರ ಸಹ ಮಾಡಿ ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಪಶು ಸಂಗೋಪನಾ ಇಲಾಖೆ ವತಿಯಿಂದ ರೈತರಿಗೆ ಜಾಗೃತಿ ಸೇರಿದಂತೆ ಇತರ ಯಾವುದೇ ಮಾಹಿತಿ ಇಲ್ಲದೆ ರೈತರು ತೊಂದರೆ ಪಡುತ್ತಿದ್ದಾರೆ. ಈ ಬಗ್ಗೆ ಉನ್ನತ ಮಟ್ಟದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹೆಚ್ಚಿನ ಆಸಕ್ತಿ ವಹಿಸಬೇಕು ಎಂದು ಪ್ರಕಾಶ್ ತಪಶೆಟ್ಟಿ ಅವರು ಇದೇ ಸಂದರ್ಭದಲ್ಲಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಸಾಧಿಸುವ ಛಲ ಹಾಗೂ ಕಠಿಣ ಶ್ರಮ ಇದ್ದರೆ ಯಶಸ್ಸು ಖಚಿತ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಅವರ ಕಾರ್ಯ ಇನ್ನಷ್ಟು ಯಶಸ್ವಿ ಆಗಲೆಂದು ಹಾರೈಸೋಣ.
ಆ ಪ್ರಕಾರ ನೇಪಿಯರ್, ಇದು ಮೆಂತೆ, ಕುದುರೆ ಮೆಂತೆ.
ಹೌದು. ಇದೆಲ್ಲ ಸರ್ ಇದ್ರ ಮೇಲೆ ಮೇವು ಆಡು.
ಇದೆಲ್ಲ ತೊಳೆದಿದ್ದ ನೀರು ಹಂಗೆ ಹೋಗತ್ರಿ.
ಹ್ಞೂ.
ಅಲ್ಲೊಂದು ಹೊಂಡ ಐತಿ, ಹೊಂಡಕ್ಕೆ ಪಂಪ್ ಹಚ್ಚಿವ್ರಿ, ಪಂಪ್ಲೇ ಅದನ್ನ ಇದನ್ನ ಒತ್ತಿಸ್ತೀವಿ.
ಹಾಂ ಸರ್. ಹಾಂ. ಹ್ಞೂ. ಹಾಂ ಹಾಂ ಗೊಬ್ಬರ ಸರ್. ಹ್ಞೂ.